ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಇನ್ನು ನಿಟ್ಟೂರು ಗ್ರಾಮದಲ್ಲಿ ಸುಮಾರು 50 ವರ್ಷಗಳಿಂದ ಶ್ರಾವಣ ಸೋಮವಾರ ನಿಮಿತ್ತ ಪ್ರತಿದಿನ ರಾತ್ರಿ ಹೊತ್ತಲ್ಲಿ ಶಿವ ಭಜನೆಯನ್ನ ಮಾಡ್ತಾ ಬಂದಿರ್ತಾರೆ. ಇನ್ನು ಎಲ್ಲಿದ್ದ ಭಕ್ತಾದಿಗಳಂತ ಪ್ರಸನ್ನಗಿರಿ ಮಹಾರಾಜ್, ಶಿವಕುಮಾರ ಸ್ವಾಮಿ, ಮಹಾದೇವ ಸ್ವಾಮಿ, ಭೀಮಣ್ಣ ಪಾಟೀಲ್, ಸಂತೋಷ್ ಪಾಟೀಲ್, ಶಾಲಿವಾನ್ ಪಾಟೀಲ್, ಗೋವಿಂದ್ರ ವೈಜೆ, ವೈಜನಾಥ್ ವೈಜೆ, ಉಮಾಕಾಂತ್ ವೈಜೆ, ಶಶಿಕಾಂತ್ ಸಜ್ಜನ್ ಶೆಟ್ಟಿ, ಚಂದ್ರಕಾಂತ್ ಸಜ್ಜನ್ ಶೆಟ್ಟಿ, ದಾಮೋದರ್ ಕಕ್ನಾಳೆ, ರಾಮ್ ಕಕ್ನಾಳೆ, ನಾಗೇಶ್ ಪೊಲೀಸ್ ಪಾಟೀಲ್, ರವಿ ಕಾಮೈನೂರ್, ನಾಮದೇವಿ ಮೇತ್ರಿ ಹಾಗೂ ಸಾಯಿನಾಥ್ ಪಾಂಚಾಳ್ ಪ್ರತಿನಿತ್ಯ ಭಜನೆಯನ್ನ ಮಾಡ್ತಾರೆ. ಈ ವರ್ಷ ಮಾಂಜ್ರಾ ನದಿಯ ನೀರಿನ ಪ್ರವಾಹ ಮಟ್ಟ ಹೆಚ್ಚಾಗಿದ್ದರಿಂದ ನದಿ ದಂಡೆ ತೀರದಲ್ಲಿ ಭಜನೆ ಮಾಡುವ ಪರಿಸ್ಥಿತಿ ಕೂಡ ಉಂಟಾಗಿದೆ. ಇನ್ನು ಪ್ರಸ್ತುತ 2025-26ನೇ ಸಾಲಿನ ಆಗಸ್ಟ್ ತಿಂಗಳ ಕಳೆದ 2 ದಿನಗಳಿಂದ ಬೀಳ್ತಿರುವಂತಹ ಭಾರೀ ಮಳೆಯಿಂದ ಸಂಭವಿಸಿರುವಂತಹ ಹಾನಿಗಳ ಬಗ್ಗೆ ಮುನ್ನೆಚ್ಚರಿಕೆ ಕುರಿತು ಪ್ರಸ್ತುತ ಸಾಲಿನ ಮಹಾರಾಷ್ಟ್ರ ರಾಜ್ಯದಲ್ಲಿ ಲಾತೂರ್ ಜಿಲ್ಲೆಯಲ್ಲಿ ಭಾರೀ ಮಳೆ ಆಗ್ತಿರುವುದು, ಡಾನ್ಗಾಂವ್, ತೆರೆನಾ ಮತ್ತು ಇನ್ನಿತರೆ ನೀರಾವರಿ ಅಣೆಕಟ್ಟುಗಳು ಭರ್ತಿಯಾಗಿದ್ದರಿಂದ ಸದರಿ ಜಲಾಶಯಗಳಿಂದ ದಿನಾಂಕ 16/8/2025ರಂದು ಮಾಂಜ್ರಾ ನದಿಗೆ ಅಪಾರ ಮಟ್ಟದಲ್ಲಿ ನೀರು ಹರಿಸುತ್ತಿರುವ ಬಗ್ಗೆ ಮುನ್ನೆಚ್ಚರಿಕೆಯನ್ನು ನೀಡಲಾಗಿದೆ. ಇದರಿಂದ ಮಾಂಜ್ರಾ ನದಿ ದಡಕ್ಕೆ ಹತ್ತಿರವಿರುವಂತಹ ಗ್ರಾಮಸ್ಥರು ಹಾಗೂ ರೈತರು ನದಿಗೆ ಇಳಿಯದಂತೆ ಹಾಗೂ ಜಾನುವಾರುಗಳನ್ನು ನದಿ ದಂಡೆಯ ಹತ್ತಿರದಿಂದ ಹಾದು ಹೋಗದಂತೆ ನೋಡಿಕೊಳ್ಳಲು ಅತ್ಯವಶ್ಯಕವಾಗಿದೆ. ಇನ್ನು ವರದಿಗಾರ ಗಜಾನಂದ ಪಾಟೀಲ್. ಇಂಥ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಮಾಂಜ್ರಾ ನದಿಯ ಹಳೆಯ ಅಣೆಕಟ್ಟು ಸಂಪೂರ್ಣ ಜಲಾವೃತಗೊಂಡಿರುವ ದೃಶ್ಯ ಈ ದೃಶ್ಯಾವಳಿಯಲ್ಲಿ ತಾವು ನೋಡಬಹುದು. ದೃಶ್ಯಾವಳಿಯಲ್ಲಿ ನೋಡಬೇಕು ನೀವು. ನಿಟ್ಟೂರಿನ ಮಾಂಜ್ರಾ ನದಿ ದಂಡೆಯಲ್ಲಿ ನಾವಿರೋದು ಇವಾಗ. ಪುರಾತನ ಕಾಲದ ಕಣ್ಣಿದ್ರೆ ಕಾಣಿಸ್ತಾ ಇರುವಂಥ ಇದು ತ್ರಿಲಿಂಗೇಶ್ವರ ದೇವಸ್ಥಾನ ಸಂಪೂರ್ಣ ಜಲಾವೃತಗೊಂಡಿದ್ದು, ಬಹು ವರ್ಷದಿಂದ ಪ್ರತಿ ವರ್ಷ ಇದೇ ರೀತಿ ಜಲಾವೃತಗೊಳ್ಳುತ್ತೆ. ಸಾಕ್ಷಾತ್ ಆ ಗಂಗಾ ತಾಯಿಯೇ ಧರೆಗಿಳಿದು ಈ ಶಿವ ಪಾದವನ್ನು ಸ್ಪರ್ಶಿಸುವ ಈ ಭವ್ಯ ರಮಣೀಯ ದೃಶ್ಯ ನಮ್ಮ ನಿಟ್ಟೂರು ಬಿ ಗ್ರಾಮದಲ್ಲಿ ಕಾಣಬಹುದು. ಪ್ರವಾಹ ಮಟ್ಟ ಇರ್ತಾ ಇರ್ತಾ ಈಗ ಅರ್ಧ ತಾಸಿನಿಂದ ನಾವು ವೀಕ್ಷಿಸ್ತಾ ಇದ್ದೀವಿ. ಹೆಚ್ಚಿಗೆ ಆಗ್ತಾ ಇದೆ, ಕಡಿಮೆ ಆಗ್ತಾ ಇಲ್ಲ. ಸೊ ಜನರಲ್ಲಿ ಕೇಳಿಕೊಳ್ಳೋದೇನೆಂದರೆ, ನದಿ ತೀರದಲ್ಲಿ ಮೀನುಗಾರಿಕೆ ಅಥವಾ ಬಟ್ಟೆ ಒಗೆಯೋದು, ಇನ್ನು ಇತರೆ ಯಾವುದೇ ಕೆಲಸಗಳನ್ನು ಮಾಡುವಾಗ ಎಚ್ಚರಿಕೆ ವಹಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
क्या चैनल बनाना होगा?